ಯಾವ ಜನ್ಮದ ಫಲವೋ ಅರಿಯೇನ, ನಾವೆಂದು ಮಾಡಿದ ಪುಣ್ಯವೋ ತಿಳಿಯೇನ. ಯಾವುದೋ ಸಂಬಂಧ ಮತ್ತೆ ಅನುಬಂಧವಾಗುವ ಪ್ರಯತ್ನವೇನು? ಕಳೆದ ಜನ್ಮದಲ್ಲಿ ಅರ್ಧಕ್ಕೆ ನಿಂತಿದ್ದ ಕಾರ್ಯಕರ್ಮಗಳ ಮುಂದುವರಿಸಲು ಬ್ರಹ್ಮ ಕೊಟ್ಟ ಅನುಮತಿಯೇನು? ಮಾನವ ಅವತಾರವೇ ಸುಂದರ, ಅಂದ ಚಂದ ಆರೋಗ್ಯದ ಭಂಡಾರ, ವಿದ್ಯೆ ಕಲಿಯಲು ಗುರುಗಳೇ ಆಧಾರ. ನನ್ನ ಜನ್ಮ ಋಣ ಮುಕ್ತನಾಗುವ ಅವಕಾಶವೇನು? ಅಪ್ಪ ಅಮ್ಮ ಆರಿಸಿಕೊಂಡ ಕಂದ ಎಂಬ ಬಂಧನವೇನು? ಸೇವೆಯಿಂದ ಸದ್ಗತಿ ಪಡೆಯುವ ವಿಚಾರವೇನು? ಸುಖ ದುಃಖ ಸಮನಾಗಿ ಅನುಭವಿಸುವ ಸಂಗತಿಯೇನು? ಒಳ್ಳೆಯ ಕೆಲಸಗಳಿಂದ ಇಂದು ಎಂದು ಮುಂದು ಒಳ್ಳೆಯದೇ, ಕೆಟ್ಟ ಕಾರ್ಯಗಳು ಬೇತಾಳದಂತೆ ಕಾಡುವುದೆಂಬ ಕಥೆಯೇ ಇದೆ. ಮೋಸ ವಂಚನೆಯ ಲಾಭ ಕ್ಷಣಿಕ, ನೀತಿ ನಿಯತ್ತಿನ ಉಪಯೋಗ ಶಾಶ್ವತ ಯೋಗ. ಕಷ್ಟ ನಷ್ಟದ ದಾರಿಗಳು ಎಲ್ಲರಿಗೂ ಉಂಟು, ಇಷ್ಟ ಲಾಭದ ದ್ವಾರಗಳಲ್ಲಿ ಎಲ್ಲರಿಗೂ ಪಾಲುಂಟು.